ನಮಸ್ಕಾರ ರೀ ಎಲ್ಲರಿಗೂ. ಇವತ್ತೊಂದು ಸ್ಪೆಷಲ್ ರೆಸಿಪಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಚೋಲೆ ಭಟೂರೆ ಹೆಸರು ತೊಗೊಂಡು ಕೂಡಲೇ ಎಲ್ಲರಿಗೂ ಬಾಯಿ ನೀರು ಬಿಡ್ತದೆ. ಬಟ್ ಒಬ್ಬೊಬ್ರು ಚೋಲೆ ಭಟೂರೆ ಅಂತಾರೆ, ನಮ್ಮ ಸೈಡೆಲ್ಲ ಇದಕ್ಕೆ ಪೂರಿ ಮತ್ತು ಚೋಲೆ ಅಂತಾರೆ. ಬಟ್ ಇದ್ರ ಹೆಸರು ಭಟೂರೆ ಮತ್ತು ಚೋಲೆ. ಪರ್ಫೆಕ್ಟಾಗಿ ಅನ್ಬೇಕಂದ್ರೆ ಚೋಲೆ ಭಟೂರೆ ರೀ. ಹೆಂಗೆ ಮಾಡೋದಂತ ನೋಡ್ನು. ಫಸ್ಟ್ಗೆ ನಾವು ಭಟೂರೆಗೆ ಹಿಟ್ಟು ನಾದ್ಕೊಳ್ಳೋಣ. ಫಸ್ಟಿಗೆ ನಾನು ಮೈದಾ ತೊಗೊಂಡೇನಿ. ಮೈದಾ ಎಲ್ಲ ಚಾಣ್ಸ್ಕೊಂಡು ಆದ ಕೂಡಲೇ ಅದ್ರೊಳಗೆ ಸ್ವಲ್ಪ ಚಿರೋಟಿ ರವೆ ಅಥವಾ ನಮ್ದು ಸಣ್ಣ ರವೆ ಹಾಕ್ಕೋಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಅದ್ರೊಳಗೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನಾವು ಎಷ್ಟು ಉಪ್ಪು ಹಾಕ್ಕೋತೇವೆ ಅಷ್ಟನ್ನು ಈ ಕಡೆ ಸಕ್ಕರೆನೂ ಹಾಕ್ಕೋಬೇಕು. ಆಮೇಲೆ ನಾವು ತಿನ್ನೋ ಸೋಡಾ ಇರ್ತದಲ್ಲ, ಅದು ಒಂದು ಸ್ವಲ್ಪ ಇದ್ರೊಳಗೆ ಹಾಕ್ಕೋಬೇಕ್ರಿ. ಸ್ವಲ್ಪ ಇದ್ರೊಳಗೆ ಹುಳಿ ಮೊಸರು ಹಾಕ್ಕೋಬೇಕು. ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಮೇಲೆ ನೀರು ಹಾಕ್ಕೊಂಡು ಇದನ್ನ ಚಲೋ ತಂಗೆ ನಾದ್ಕೋಬೇಕ್ರಿ. ಸ್ವಲ್ಪ ಇದ್ರೊಳಗೆ ನಾವು ಅಜ್ವಾನ ಹಾಕ್ಕೊಂಡ್ರೂ ಭಾಳ ಟೇಸ್ಟಿ ಆಕ್ಕಾವ್ರಿ. ಇದು ಆಪ್ಷನಲ್ ಅದ ರೀ, ನಾವು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ನಮ್ದು ಹಿಟ್ಟು ಎಲ್ಲ ನಾದ್ಕೊಂಡು ಆಗ್ಯದ ರೀ. ಜಾಸ್ತಿ ಗಟ್ಟಿನೂ ಇಲ್ಲ, ಭಾಳ ಸ್ವಲ್ಪ ಮೆದುನೂ ಇಲ್ಲ, ಮೀಡಿಯಮ್ ಆಗಿ ನಮ್ದು ಈ ಕಡೆ ಹಿಟ್ಟು ನಾದ್ಕೊಂಡು ಆಗಿದೆ. ಇನ್ನು ನಾನು ರಾತ್ರಿನ ನೆನೆ ಹಾಕ್ಕೊಂಡಿದ್ನಿ. ಆಮೇಲೆ ಬೆಳಿಗ್ಗೆ ಕುಕ್ಕರ್ಗೂ ಹಚ್ಚಿದ್ನಿ. ಅದು ವಿಡಿಯೋ ಮಾಡಿದ್ದೀನಿ, ಹಾಗೇ ಇಲ್ಲ, ಬಟ್ ಈಗ ಅದಕ್ಕೆ ಹೇಳ್ತೇನೆ ನಿಮ್ಗೆ. ತಾಸು ನಾವು ಚೋಲೆ ಈ ಕಡೆ ನೆನೆ ಹಾಕ್ಕೋಬೇಕು. ಆಮೇಲೆ ಮುಂಜಾನೆ ಎದ್ದ ಕುಕ್ಕರ್ಗೆ ಚೋಲೆ ಮುನುಗುವಷ್ಟು ನೀರು ಹಾಕ್ಕೊಂಡು ಮಸಾಲೆ ತಪ್ಪಲ, ಚಹಾ ಪೌಡ್ರು ಕಟ್ಟಿ ಹಾಕೋದು. ಆಮೇಲೆ ಒಂದು ಸ್ವಲ್ಪ ಚಕ್ಕೆ, ಲವಂಗ, ದಾಲ್ಚಿನ್ನಿ ಅದ್ರೊಳಗೆ ಹಾಕ್ಕೊಂಡು ಒಂದು ನಾಲ್ಕು ಅಥವಾ ಐದು ಮಾಡ್ತಂದ್ರೆ ನಮ್ದು ಚೋಲೆ ಹಣ್ಣಂಗೆ ಕುದ್ದು ಬರ್ತಾವೆ. ಕಡಾಯಿದಾಗ ಎಣ್ಣೆ ಬಿಸಿ ಮಾಡ್ಕೊಂಡು ಅದ್ರೊಳಗೆ ತಿನ್ನಕ್ಕೆ ಲಾಸ್ಟಕ್ಕೆ ಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಚಲೋ ತಂಗೆ ಕರ್ದು ಸೈಡ್ ಇಟ್ಕೊಂಡು ಬಿಟ್ಟೇನಿ. ಈಗ ಅದ ಕಡಾಯಿ ಒಳಗೆ ಚಕ್ಕೆ, ಲವಂಗ, ಸ್ವಲ್ಪ ಒಂದು ಏಲಕ್ಕಿ, ಅಡ, ಪಲಾವ್ ಎಲೆ, ಹಸಿ ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಚಲೋ ತಂಗೆ ಫ್ರೈ ಆದ್ಬೇಕು ಇದ್ರೊಳಗೆ ಬೆಳ್ಳುಳ್ಳಿ ಮತ್ತು ಅಲ್ಲ ಅಂದ್ರೆ ಹಸಿ ಶುಂಠಿ ಪೇಸ್ಟ್ ಮಾಡಿ ಚಲೋ ತಂಗೆ ಪೇಸ್ಟ್ ಮಾಡಿ ಇದ್ರೊಳಗೆ ಹಾಕ್ಕೋಬೇಕ್ರಿ. ಆಮೇಲೆ ಸಣ್ಣಂಗೆ ಕಟ್ ಮಾಡಿದ್ದೆ ಉಳ್ಳಾಗಡ್ಡಿ ಇದ್ರೊಳಗೆ ಹಾಕ್ಕೊಂಡು ಚಲೋ ತಂಗೆ ಫ್ರೈ ಮಾಡ್ಕೊಳ್ಳೋದು. ಉಳ್ಳಾಗಡ್ಡಿ ಬ್ರೌನ್ ಕಲರ್ ಆಗೋ ತನಕ ಇದು ಚಲೋ ತಂಗೆ ಫ್ರೈ ಮಾಡ್ಕೊಂಡಿರ್ಕೋಬೇಕು. ನೋಡಿರಿ ನೀವು ಈ ಕಡೆ ನಾನು ಫೊಡ್ನಿ ಒಳಗೂ ಚಕ್ಕೆ ಲವಂಗ ಹಾಕ್ಕೊಂಡಿದ್ದೀನಿ. ಆಮೇಲೆ ಆ ಚೋಲೆ ಕುದಿಸ್ಕೊಂಡೇವಲ್ಲ ಅದ್ರಾಗೂ ಹಾಕ್ಕೊಂಡೇವಿ. ಆಮೇಲೆ ಇದ್ರೊಳಗೆ ಒಂದು ಎರಡು ಅಥವಾ ಮೂರು ನಾನು ಟೊಮೆಟೊ ಪೇಸ್ಟ್ ಮಾಡಿದ್ದು ಹಾಕಿದ್ದೀನಿ. ಚೋಲೆ ಅಂದ್ರೆ ಸ್ವಲ್ಪ ಹುಳು ಹುಳುಗ ಇರ್ಬೇಕು, ಹೀಗಾಗಿ ಟೊಮೆಟೊ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಕೋಬೇಕು. ಈಗ ಟೊಮೆಟೊನು ಮಸ್ತ್ ಈ ಕಡೆ ಎಣ್ಣೆ ಬಿಡೋ ತನಕ ನಾನು ಈ ಕಡೆ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಆದ ಬಳಿಕ ಇದ್ರೊಳಗೆ ನಾವು ಚೋಲೆ ಮಸಾಲ ಹಾಕ್ಕೋಬೇಕು. ನಾವು ಯಾವುದು ಬ್ರ್ಯಾಂಡ್ ಯೂಸ್ ಮಾಡಿದ್ರೆ ನಡೀತದ. ಮಸಾಲೆ ಹಾಕಿದ ಕೂಡಲೇ ವಾಸ ಮಸ್ತ್ ಬರ್ತದೆ. ಆಮೇಲೆ ಇದ್ರೊಳಗೆ ನಮ್ದು ಮನ್ಯಾಗ ಪ್ಲೇನ್ ಖಾರ ಇರ್ತದಲ್ಲ, ಮಸಾಲೆ ಕುಡ್ಸಿದ್ದು ಇರ್ತೈತಲ್ಲ, ಅದು ಖಾರ ಇದ್ರೊಳಗೆ ಹಾಕ್ಕೊಂಡು ಅದನ್ನು ಈ ಪೊಡ್ನಿ ಒಳಗೆ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. ಇದೆಲ್ಲ ಮಾಡಬೇಕಾದ್ರೆ ನಾವು ಗ್ಯಾಸ್ ಯಾವಾಗಲೂ ಸಣ್ಣ ಇಟ್ಕೊಂಡು ಮಾಡ್ಕೋಬೇಕು.
ಆಮೇಲೆ ಇದೆಲ್ಲ ಫ್ರೈ ಆದ ಕೂಡಲೇ ಒಂದು ಸ್ವಲ್ಪ ಫುಡ್ನಿ ನಾವು ಸೈಡಿಗೆ ತೆಗೆದಿಟ್ಕೋಬೇಕು. ಅದು ಎದಕ್ಕಂತ ನಾ ಆಮೇಲೆ ಹೇಳ್ತೀನಿ ನಿಮ್ಗೆ. ಈ ಕಡೆ ಹೆಚ್ಚು ಕಡಿಮೆ ಚಲೋ ತಂಗೆಲ್ಲ ಫ್ರೈ ಆಗಿದೆ. ಫ್ರೈ ಆದ ಬಳಿಕ ಈಗ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಚಲೋ ತಂಗಿ ಇದು ಎಣ್ಣೆ ಬಿಡ್ಬೇಕು, ಆ ಟೈಪ್ದಾಗ ನಾವು ಕುದಿಸ್ಕೋಬೇಕ್ರಿ ಇದು. ಈ ರೆಸಿಪಿ ಮಾಡಬೇಕಾದ್ರೆ ಏನು ಭಾಳ ಜಾಸ್ತಿ ಏನು ತ್ರಾಸಿಲ್ಲ ರೀ, ಈಸಿ ಆಕ್ಕೈತಿ. ಒಟ್ಟು ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಲೋ ಇಟ್ಕೊಂಡು ಎಲ್ಲ ಮಾಡಿತಂದ್ರೆ ಟೇಸ್ಟಿ ಭಾರಿ ಅಂದ್ರೆ ಭಾರಿ ಆಕ್ಕೈತೆ ರೀ. ಒಂದು ಸಲ ನೀವು ನೆಕ್ಸ್ಟ್ ಟೈಮ್ ನಕ್ಕಿ ಮಾಡಿ ಮಾಡಿರಲಿಲ್ಲ ಅಂದ್ರೆ ನಕ್ಕಿ ಟ್ರೈ ಮಾಡಿರಿ. ಆಮೇಲೆ ನೋಡಿರಿ ಈ ಕಡೆ ಅನ್ನ ಕುದ್ದು ನಾವು ಈ ಕಡೆ ಚೋಲೆ ಈ ಕಡೆ ಇದ್ರೊಳಗೆ ಹಾಕ್ಕೊಂಡಿದ್ದೀನಿ. ನಾನು ನಿಮ್ಗೆ ಇನ್ಕನೇ ಹೇಳಿದ್ನಿ, ಚಹಾ ಇದು ಚೋಲೆ ಕುದಿಸ್ಕೋಬೇಕಾಗಿತ್ತಂದ್ರೆ ಚಹಾ ಪೌಡ್ರ ಒಂದು ಪೌಚ್ನಾಗ ಕಟ್ಕೊಂಡು ಅದು ಪೌಚ ಕುದಿಕ್ಕಿಂತ ಮೊದ್ಲನ ಆ ಚೋಲೆ ಒಳಗೆ ಹಾಕಿ ಕುದಿಸ್ಕೋಬೇಕ್ರಿ. ಅಂದ್ರೆ ಅದೊಂದು ಸ್ವಲ್ಪ ಏನೋ ಬ್ಲ್ಯಾಕ್ನಿಶ್ ಬರ್ತದೆ, ಚಹಾ ಪೌಡ್ರ್ ಟೇಸ್ಟ್ ಏನು ಬರ್ತದಲ್ಲ ಅದು ಹೊರಗಡೆ ಸಿಗ್ತೈತೆ, ಅದು ಚೋಲೆ ಭಟೂರೆ ಟೇಸ್ಟ್ ಬರ್ತದೆ. ಯಾಕಂದ್ರೆ ಚೋಲೆ ಭಟೂರೆ ನೀವು ನೋಡಿರ್ಬೇಕು, ಸ್ವಲ್ಪ ಬ್ಲ್ಯಾಕ್ನಿಶ್ನಾಗ ಅಂದ್ರೆ ಬ್ರೌನಿಷ್ ಕಲರ್ ಬರ್ತದೆ ಚಹಾ ಪೌಡ್ರ್ ಸಲುವಾಗಿ. ಆಮೇಲೆ ನಾವು ಏನು ಚಕ್ಕೆ ಲವಂಗ ಹಾಕ್ತೇವಲ್ಲ, ಅದು ಸ್ವಲ್ಪ ಅದ್ರದ್ದು ಫ್ಲೇವರ್ ಏನು ಬಿಡ್ತದಲ್ಲ, ಆ ಟೇಸ್ಟ್ ಮಸ್ತ್ ಅಂದ್ರೆ ಮಸ್ತ್ ಬರ್ತದೆ. ಕಡೆ ಚೋಲೆ ಹಾಕ್ಕೊಂಡು ಚಲೋ ತಂಗೆಲ್ಲ ನಾನು ಮಸ್ತ್ ಕುದಿಸ್ಕೊಂಡಿದ್ದೀನಿ ರೀ. ಆಮೇಲೆ ಅದ್ರೊಳಗೆ ಉಪ್ಪು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈ ಕಡೆ ಚೋಲೆ ನಾನು ಕುದಿಯಾಕಿಟ್ಟೇನಿ. ಈಗ ಮತ್ತೊಂದು ಪಾತ್ರೆ ಒಳಗೆ ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡು ಅದ್ರಾಗ ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಚಲೋ ತಂಗೆ ಫ್ರೈ ಮಾಡ್ಕೊಂಡು. ಏನಂದ್ರೆ ಉಳ್ಳಾಗಡ್ಡಿ ನಾವು ಸೈಡ್ ತಿಂತೀವಲ್ಲ ಅದ್ರದ್ದು ಮಸಾಲೆ ಸಣ್ಣಂಗೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರಾಗ ಸ್ವಲ್ಪ ಉಪ್ಪು, ಖಾರ, ಆಮೇಲೆ ಇದು ಇನ್ಕ ಒಗ್ಗರಣೆ ಕೊಟ್ಟಿದ್ದೀನಲ್ಲ ಅದಷ್ಟು ಹಾಕ್ಕೊಂಡು ಸ್ವಲ್ಪ ಮೇಲೆ ಒಂದು ಸ್ವಲ್ಪ ಚುಟ್ಕಿ ಸಕ್ಕರೆ ಹಾಕ್ಕೊಂಡು ಚಲೋ ಮಿಕ್ಸ್ ಮಾಡ್ಕೋತಂದ್ರೆ ನಮ್ಮ ಸೈಡ್ ಸಲಾಡ್ ರೆಡಿ ಆಕ್ಕೈತಿ. ನೋಡಿರಿ ಈ ರೀತಿ ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ಸೂಪರ್ ಹತ್ತೈತೆ ರೀ. ಆಮೇಲೆ ಸ್ವಲ್ಪ ಮೇಲೆ ಅದಕ್ಕೆ ಕೊತ್ತಂಬರಿ ಹಾಕ್ಕೊಂಡು ಮಸ್ತ್ ಮಾಡ್ಕೊಂಡ್ರೆ ನಾವು ಇನ್ನೊಂದು ಸಲ ಯಾರರೇ ನಾವು ಮನೆಗೆ ಗೆಸ್ಟ್ ಬಂದ್ರಂದ್ರೆ ಇನ್ನೊಂದು ಸಲ ನೀವು ನೆಕ್ಸ್ಟ್ ಯಾವಾಗ ಮಾಡಿಕೊಡ್ತೀರಂತ ಹಿಂಗೆ ಅನ್ಕೋತಾರೆ. ನೆಕ್ಸ್ಟ್ ಇನ್ನೂ ಒಂದು ಒಗ್ಗರಣೆ ಹಾಕೋಣ. ನಾವು ಸಲಾಡ್ ಮಾಡೋದಲ್ಲ ಅದೇ ಪಾತ್ರೆ ಒಳಗೆ ಎಣ್ಣೆ ಕಾಯ್ಸಕ್ಕಿಟ್ಟು ಇನ್ನೂ ಭಾಳ ಜಾಸ್ತಿ ಕಾಯ್ಕೋಕ್ಕಿಂತ ಮೊದ್ಲನ ಅದ್ರಾಗ ಸ್ವಲ್ಪ ಖಾರ ಹಾಕ್ಕೊಂಡು ಚೋಲೆ ಮಸಾಲ ಹಾಕ್ಕೊಂಡು ಚಲೋ ತಂಗೆ ಸ್ವಲ್ಪ ಫ್ರೈ ಮಾಡಿ ಪಟ್ನ ಗ್ಯಾಸ್ ಬಂದ್ ಮಾಡಿಬಿಡೋದು. ಖಾರದ ಹಸಿ ವಾಸನೆ ಎಲ್ಲ ಎಣ್ಣೆ ಒಳಗೆ ಫ್ರೈ ಆದ ಕೂಡಲೇ ನಾವು ಇದು ಚೋಲೆ ಮಾಡಿರ್ತೇವಲ್ಲ ಅದ್ರೊಳಗೆ ಇದನ್ನ ಹಾಕ್ಕೋಬೇಕು. ನೋಡಿರಿ ಈ ರೀತಿ ನಾನು ಮ್ಯಾಲೆ ಹಾಕ್ಕೊಂಡಿದ್ದೀನಿ. ಮ್ಯಾಲೆ ಹಾಕ್ಕೊಂಡಿದ್ದಕ್ಕೆ ಮಸ್ತ್ ಚಂದ ಗ್ರೇವಿ ಬರ್ತದೆ ರೀ. ಯಾಕಂದ್ರೆ ನಾವು ಚೋಲೆ ಏನು ಕುದಿಸ್ತೇವಲ್ಲ ಅದ್ರೊಳಗೆ ಸ್ವಲ್ಪ ಎಣ್ಣೆ ಕಡಿಮೆ ಹಾಕಿದ್ದು, ಮ್ಯಾಲೆ ಈ ರೀತಿ ಸ್ವಲ್ಪ ಎಣ್ಣೆ ಗ್ರೇವಿ ಮಾಡ್ಕೋತಂದ್ರೆ ಇನ್ನೊಂದು ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಕೊಂಡು ನಾವು ಚಲೋ ತಂಗೆ ಕುದಿಸ್ತೀವಿ ಅಂದ್ರೆ ನಮ್ದು ಚೋಲೆ ಮಸಾಲ ರೆಡಿ ಆಯ್ತು ನೋಡಿರಿ. ಸೊ ಈಗ ನಾವು ಭಟೂರೆ ಮಾಡೋಣ. ನಮ್ದು ಹಿಟ್ಟು ಒಂದು ಮಿನಿಮಮ್ ಇಲ್ಲಂದ್ರೆ ಒಂದು ಅರ್ಧ ಪಾವ್ನು ತಾಸು ಆಯ್ತು ರೀ. ಈಗ ನೆನೆ ಆಯ್ತು, ಚಲೋ ನೆನೆದದ ಅದ.
ಈಗ ಗ್ಯಾಸ್ ಕಟ್ಟಿ ಮೇಲೆ ಈ ಕಡೆ ನಾ ಹುಳಿ ಮಾಡ್ಕೊಂಡಿದ್ದೀನಿ. ಹುಳಿ ಮಾಡಿಕೊಂಡು ನಾವು ಈ ಶೇಪ್ನ್ಯಾಗನ ಯಾವಾಗೂ ನಾವು ಭಟೂರೆ ಮಾಡ್ಕೋಬೇಕು. ಯಾಕಂದ್ರೆ ರೌಂಡ್ ಯಾವಾಗೂ ಭಟೂರೆ ಇರೋದಿಲ್ಲ. ನಿಮಗೆ ಈ ರೀತಿನ ಬೇಡ ಆಗಿತ್ತಂದ್ರೆ, ನಿಮ್ಗೆ ರೌಂಡ್ ಬೇಕಾಗಿತ್ತಂದ್ರೆ ರೌಂಡನ್ನು ಮಾಡ್ಕೋಬೋದು. ಬಟ್ ಸ್ವಲ್ಪ ಉದ್ದಕ್ಕನ ಮಾಡ್ಕೊಂಡಿದ್ರೆ ಭಟೂರೆ ಸ್ಪೆಷಾಲಿಟಿನ ಭಟೂರೆ ಅದ ನೋಡೋಣ, ಭಟೂರೆಗತೆ ಕಾಣಿಸ್ತಾವೆ. ಸೊ ಈ ಕಡೆ ನಾನು ಎಣ್ಣೆ ಬಿಸಿ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಎಣ್ಣೆ ಒಳಗೆ ಚಲೋ ತಂಗೆ ನಮ್ದು ಭಟೂರೆ ಉಬ್ಕೋಬೇಕು ನೋಡಿರಿ. ಅದು ಎಲ್ಲ ಬರೋಬ್ಬರಿ ಹಿಟ್ಟಿನ ಮೆಥಡ್ ಕರೆಕ್ಟ್ ಆಗೈತಂದ್ರೆ ನಮ್ಮ ಭಟೂರೆ ಚಲೋ ತಂಗೆ ಉಬ್ಕೋತಾವೆ. ಇಲ್ಲಿ ನೋಡ್ಬೇಕು, ನೋಡ್ತೀರಿ ನೀವು ಎಷ್ಟು ಚಂದ ಮಸ್ತ್ ಬರು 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 ಉಬ್ತಾ ಇದಾವೆ ರೀ ನಮ್ಮ ಭಟೂರೆ. ಚೋಲೆ ಅಥವಾ ಭಟೂರೆ ಏನೂ ಮಾಡಬೇಕಾದ್ರೆ ಮೆಥಡೆ ತಪ್ಪಿಲ್ಲ ಅಂದ್ರೆ ಕರೆಕ್ಟ್ ಮಾಡಿದ್ರೆ ಈ ರೀತಿ ಬರೋಬ್ಬರಾಗಿ ನಮ್ಮ ಚೋಲೆ ಆಗಲಿ ಭಟೂರೆ ಆಗಲಿ ಕರೆಕ್ಟ್ ಬರ್ತದೆ. ಆಮೇಲೆ ಭಟೂರೆ ಅಂತ ನೋಡಿರಿ, ಈಗ ನೀವು ನೋಡಾಕತ್ತಿರ್ಬೇಕು ಇಲ್ಲಿ ಹೆಂಗೆ ನಾವು ಎಣ್ಣೆ ಒಳಗೆ ಹಾಕಿದ ಕೂಡಲೇ ಅರ್ಧ ಉಬ್ಬಿ ಬರ್ತಾವೆ. ಈ ರೀತಿ ಭಟೂರೆ ನಮ್ದು ಚಲೋ ತಂಗಿ ಉಬ್ಬಿ ಬರ್ಬೇಕು. ಆಮೇಲೆ ಭಟೂರೆ ಅಂದರೆ ಸ್ವಲ್ಪ ನಾವು ಸ್ವಲ್ಪ ದಪ್ಪನ ಇಡಬೇಕು ರೀ. ಯಾಕಂದ್ರೆ ನೀವು ಯಾವಾಗೂ ಹೊರಗಡೆನೂ ಟ್ರೈ ಮಾಡಿರಬೇಕು, ಮನ್ಯಾಗೂ ಟ್ರೈ ಮಾಡಿರ್ಬೇಕು. ಭಟೂರೆ ಯಾವಾಗೂ ತೆಳು ಇರಬಾರ್ದು, ಪುರಿಗತ್ಲೆ ಸ್ವಲ್ಪ ದಪ್ಪ ಇದ್ರನ ಅದ್ರದ್ದು ಟೇಸ್ಟ, ಆಮೇಲೆ ಅದ್ರದ್ದು ನಾವು ಏನು ಚೋಲೆ ಜೊತೆ ಹಚ್ಕೊಂಡು ತಿಂತೇವಲ್ಲ ಅದು ಫೀಲ್ ಬಂದುಬಿಡ್ತದೆ. ಸೊ ನಮ್ಮದಿಲ್ಲಿ ಚೋಲೆ ಭಟೂರೆ ಎಲ್ಲ ಪೂರ್ತಿ ರೆಡಿ ಆಯ್ತು. ನಾನು ತಾಟನ್ನು ಹಚ್ಕೊಂಡು ಈ ಕಡೆ ನಿಮ್ಗೆ ರೆಡಿ ಮಾಡಿದ್ದೀನಿ ನೋಡಿರಿ. ನಮ್ಮ ಚೋಲೆ, ನಮ್ಮ ಭಟೂರೆ, ಆಮೇಲೆ ಸೈಡ್ ಡಿಶ್ ಹಚ್ಚಿದೇವಲ್ಲ ಅದು ಉಳ್ಳಾಗಡ್ಡಿ ಮಸಾಲ ಇದೆಲ್ಲ ರೆಡಿ ಆಯ್ತು. ಸೊ ನೋಡಿರಿ ಹೆಂಗಾಯ್ತಂತ ನನಗೆ ನಕ್ಕಿ ಕಮೆಂಟ್ ಮಾಡಿ ಹೇಳ್ರಿ. ನಿಮಗೂ ಇಷ್ಟ ಆಗಿತ್ತಂದ್ರೆ ಮನೇಲಿ ಮಾಡ್ಕೊಂಡು ತಿನ್ನಿರಿ. ತಿಂದು ಆದ ಕೂಡಲೇ ಹೆಂಗೆ ಟೇಸ್ಟ್ ಆಗಿತ್ತಂತ ಅದು ಹೇಳ್ರಿ. ರೆಸಿಪಿ ಒಳಗೆ ಏನಾರ ಮಿಸ್ಟೇಕ್ ಆಗಿತ್ತಂದ್ರೂ ಹೇಳ್ರಿ. ನಿಮಗೆ ಚಲೋ ಅನ್ಸಿದ್ರೂ ಹೇಳ್ರಿ, ನಿಮಗೆ ಏನಾರ ಮಿಸ್ಟೇಕ್ ಆಗಿದ್ರೂ ಹೇಳ್ರಿ. ಯಾಕೆ ಮಿಸ್ಟೇಕ್ ಆಗೈತಂತ ಅದು ನಿಮಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಡೀರಿ, ಆ ಮಾಡಿರಿ, ನಿಮಗೊಂದು ಟೇಸ್ಟ್ ನೋಡಿರಿ ಹೆಂಗಾಗೈತಂತ ಹೇಳ್ರಿ. ಹಾಗೆ ನೀವು ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ thank you. ಸಿಗೋಣ ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ. ಬಾಯ್.